ನಮ್ಮ ಸಹ ಯಾವುದು ನಮ್ಮ ಭಾರತ ದೇಶದ ಒಂದು ಸಮುದಾಯ ಅಲ್ವಾ ಅಲ್ಪಸಂಖ್ಯಾತರು? ಯಾಕೆ ಸ್ವಾತಂತ್ರ್ಯದಲ್ಲಿ ಅವರು ಹೋರಾಟ ಮಾಡಿಲ್ಲ? ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಹೋಗಿ ಆ ಇಂಡಿಯಾ ಗೇಟ್ ಮೇಲೆ ಹೆಸರು ನೋಡು ಅಂತ ಹೇಳ್ರಿ ಫಸ್ಟ್ ಅವ್ರಿಗೆ, ಬಿಜೆಪಿ ಅವರಿಗೆ. ಎಷ್ಟು ಜನ ಯೋಧರು ಈ ದೇಶಕ್ಕಾಗಿ ಜೀವ ತ್ಯಾಗ ಮಾಡಿದ್ದಾರೆ, ಅದರಲ್ಲಿ ಅಲ್ಪಸಂಖ್ಯಾತರೇ ಜಾಸ್ತಿ ಇದ್ದಾರೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ. ಯಾಕೆ ಇವತ್ತು ಯಾಕೆ ಬೇಡ ಇವರಿಗೆ? ಈ ದೇಶವನ್ನು ಒಡೆಯುವಂತ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ? ನೇರವಾಗಿ ಯಾವುದೇ ವಿಷಯ ತೆಗೆದುಕೊಂಡ್ರೆ ಅದು ಅಲ್ಪಸಂಖ್ಯಾತ ಟಾರ್ಗೆಟ್, ಅದು ಕಾಂಗ್ರೆಸ್ನವರು ಬೆಂಬಲ, ಕಾಂಗ್ರೆಸ್ನವರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ ಇವ್ರ ನಾಯಕರು, ಸರಿನಾ? ಈ ದೇಶ ಕಂಡ ಒಬ್ಬ ಅಕ್ರಮ, ಒಬ್ಬ ಏನು ವೀರ ಧೀರ ಅಂತ ಅನಿಸ್ಕೊಂಡಿರುವಂತ ಸನ್ಮಾನ್ಯ ಟಿಪ್ಪು ಸುಲ್ತಾನ್ ಅವರು, ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವ್ರು ಬಾಯಿಗೆ ಮುಂದೆ. ಇವರೆಲ್ಲ ಇವ್ರ ಸೌಜನ್ಯತೆನ? ಇವರು ಮೊನ್ನೆ ಯತ್ನಾಳ ಮುಧೋಳದಲ್ಲಿ ಮಾತಾಡಿದಾರಲ್ಲ, ಇವ್ರು ಸೌಜನ್ಯತೆ ತೋರಿಸ್ಕೊಡ್ತಾ ಇದು. ಅದು ಪ್ರಶ್ನೆ ಹಾಕೊಳ್ಳಿ ಅವರು, ಈ ದೇಶಕ್ಕೆ ಹುಟ್ಟ್ಯಾರೋ ಏನ್ ಬೇರೆ ದೇಶದವ್ರು ಹುಟ್ಟ್ಯಾರೋ ಅಂತ. ಬದಲು ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಯಾರಿಗೆ ಹುಟ್ಟಿರ ಅಂತ ಅಂದ್ಮೇಲೆ ಇವ್ರು ಯಾರಿಗೆ ಹುಟ್ಟ್ಯಾರ ಅಂತ ನನ್ನ ಪ್ರಶ್ನೆ. ಈಗ ಇವ್ರು ಯಾರು ಹುಟ್ಟಿದ್ದಾರೆ? ಇವರು ಭಾರತ ದೇಶದವ್ರು ಹುಟ್ಟಿದಾರೆ, ಬೇರೆ ದೇಶದಾಗ ಹುಟ್ಟಿ ಬಂದವರು? ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ, ಜೀವ ತ್ಯಾಗ ಮಾಡಿಲ್ಲ. ಸುಮ್ಮನೆ ಮಾತಾಡಿದ್ರೆ ಧರ್ಮದ ಆಧಾರದ ಮೇಲೆ, ಯಾವುದ್ಯಾವುದೋ ವಿಷಯ ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಅದಕ್ಕೆ ಇವೆಲ್ಲ ಬಿಡಬೇಕು. ಭಾರತೀಯ ಜನತಾ ಪಕ್ಷದವರು ನ್ಯಾಯಯುತವಾಗಿ ಭಾರತ ದೇಶದಲ್ಲಿದ್ದೀವಿ. ಭಾರತದ ದೇಶದ ತತ್ವ ಸಿದ್ಧಾಂತ ಏನು, ಪ್ರಜಾಪ್ರಭುತ್ವ ಅಂದ್ರೆ ಏನು, ಜಾತ್ಯತೀತ ಅಂದ್ರೆ ಏನು? ಇವತ್ತು ಇವರು ಕೂಡ ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರಲ್ಲ, ಆ ಸಂವಿಧಾನದ ಮೇಲೆ ಗೌರವ ಇದೆಯಾ ಇವರಿಗೆ? ಇದ್ರೆ ಮುಚ್ಕೊಂಡಿರ್ಬೇಕು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ.
ಅದು ಕಡಿಮೆ ಆಗ್ತಾ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗಿ ಈಗ ಎಲ್ಲಿ
ನೋಡ್ರಿ, ಯಾವ ಫೋರ್ಸು ಕಡಿಮೆ ಆಗಿಲ್ಲ, ಯಾವುದೂ ಇಲ್ಲ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಂಗದ ಅಂಗಳದಲ್ಲಿದ್ದಾಗ ನಾವೇನಾದ್ರೂ ನಿರ್ಣಯ ಮಾಡೋಕ್ಕಾಗತ್ತಾ? ಇದು ಒಬ್ಬ ಕಾನೂನನ್ನು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು. ಏನು ಹಿಂದೆ ಬೊಮ್ಮಾಯಿ ಇದ್ದಾಗ ಬೊಮ್ಮಾಯಿ ತಾಯಿ ಮೇಲೆ ಆಣೆ ಮಾಡಿದ, ಏನ್ ನಮ್ಮ ಸಿದ್ದರಾಮಯ್ಯ ತಾಯಿ ಮೇಲೆ ಆಣೆ ಮಾಡ್ಯಾರ? ಯಡಿಯೂರಪ್ಪ ಸದನದಲ್ಲಿ ನಾನು ಮೀಸಲಾತಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟ, ಏನ್ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದನದಲ್ಲಿ ಭರವಸೆ ಕೊಟ್ಟಿದ್ರ? ಕೊಟ್ಟವರು ಅವ್ರು ತಪ್ಪು ಮಾಡಿದ್ದಾರೆ, ಕೊಡಬೇಕಾಗಿತ್ತು. ಇದನ್ನ ಕೊಡ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ಹೋರಾಟ ನಿಂತಿಲ್ಲ, ನಾವು ನಿಲ್ಸೂ ಇಲ್ಲ. ಆದ್ರೆ ನ್ಯಾಯಾಲಯದ ಅಂಗಳದಲ್ಲಿದ್ದಾಗ ನಾವು ಏನು ಮಾತಾಡಕ್ಕಾಗಲ್ಲ, ಜನರಿಗೆ ತಪ್ಪು ಸಂದೇಶ ಕೊಡಬಾರ್ದು. ಇವತ್ತು ಕಂಟೆಂಪ್ಟ್ ಆಗ್ತವೆ, ಸರ್ಕಾರ ಏನಾದ್ರು ನಿರ್ಧಾರ ಮಾಡಿದ್ರೆ ಕಂಟೆಂಪ್ಟ್ ಆಗ್ತದೆ. ಇವ್ರು ಸುಮ್ಮನೆ ತಪ್ಪು ಮಾಹಿತಿ ಕೊಟ್ಕೊಂಡು ಜನರ ಮುಂದೆ ಆ ಯತ್ನಾಳನ ಮಾತು ಕೇಳ್ಕೊಂಡು ಯತ್ನಾಳ ಬಾಯಿಗೆ ಬಂದಾಗ ಮಾತಾಡ್ಕೊಂತ ಇರ್ತಾನೆ. ಅವ್ನಿಗೆ ಏನೈತಿ ಮಾನ ಮರ್ಯಾದೆ ಈ ರಾಜ್ಯದೊಳಗೆ? ಸ್ವಲ್ಪ ದಿವಸ ನಟ್ ತಡ್ರಿ, ಏನಾಗುತ್ತೆ ಇವ್ನ ಕತೆ
ಸರ್, ಇನ್ನೊಂದು ಮಾತು ಹೇಳಿದ್ರು, ತಾಂತ್ರಿಕ ಕಾರಣಗಳು ಸಮಾಜ ಮಾಡಿದ್ದಾರೆ.
ನೋಡಿ, ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಲಿಂಗಾಯತರನ್ನ ಅವರು ಹಿಂದೆನೇ ಪ್ರತ್ಯೇಕ ಧರ್ಮ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ.
ಮಾಡಿದ್ದಾರೆ ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ ಮಾಡಿದೆ 2013ರಿಂದ 18ರಲ್ಲಿ.
ಅಲ್ಲ ಸರ್, OBC ಪಟ್ಟಿ, OBC ಪಟ್ಟಿ
OBC ಪಟ್ಟಿಯನ್ನು ಮಾಡೋದಕ್ಕೆ ಇವತ್ತು ಯಾರು ಒಗ್ಗಟ್ಟಾಗಿ ಹೋಗಿಲ್ಲಲ್ಲ ಇನ್ನೂ ತನ. ಯಾರು ಹೋಗಿದ್ದಾರೆ? ಒಬ್ರು 2A ಕೇಳ್ತಾರೆ, ಒಬ್ರು 2D ಕೇಳ್ತಾರೆ, ಒಬ್ರು 2C ಕೇಳ್ತಾರೆ. ಈ ಥರ ಕೇಳಿದ್ರೆ ಆಗತ್ತಾ? ಒಟ್ಟಾರೆ ಎಲ್ಲ ಲಿಂಗಾಯತರು ಹೋಗಿ ನಾವು ಒಗ್ಗಟ್ಟವಾಗಿ ನಿಂತ್ರೆ, ನಾವು ಅದನ್ನೇ ಕೇಳ್ತಾ ಇದೀವಲ್ಲ, ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿ ಕೊಡಬೇಕು. ನಾವು ಎಲ್ಲಿ ಬೇಡ ಅಂದಿಲ್ಲಲ್ಲ. ನಾವು ಮುಖ್ಯಮಂತ್ರಿಗಳಿಗೆ ಅದಕ್ಕೆ ಒತ್ತಡ ಇದ್ದೇ ಇದೆ, ಎಲ್ಲ ಸಮುದಾಯಗಳು ಕೇಳಿದ್ದಾರೆ, ಅದನ್ನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಅವರು. ಸುಮ್ಮನೆ ಏನೇನೋ ಆರೋಪ ಹೊರಿಸೋದು, ಒಬ್ಬರನ್ನ ದೂರ ಅವ್ರ ಮೇಲೆ ದ್ವೇಷದಿಂದ ಮಾತಾಡೋದು ಸರಿಯಲ್ಲ. ಇದು ಸ್ವಾಮಿಗಳು ಮಾಡುವಂಥದ್ದಲ್ಲ. ರಾಜಕಾರಣ ಬಿಟ್ಟು ಮಠದಲ್ಲಿ ಇರಬೇಕು ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇಲಾಖೆಯಲ್ಲಿ ಒಂದು ಬುಟ್ಟಿ ಮಣ್ಣು ಸಿಗ್ತಿಲ್ಲ ಅಂತ ಹೇಳಿ ಈಶ್ವರಪ್ಪನವ್ರ.
ಮೀಸಲಾತಿ ಹೊರತುಪಡಿಸಿ ಸರ್, ಕೊನೆಯದ ಮೀಸಲಾತಿ ಹೊರತುಪಡಿಸಿ ಪ್ರವೋಕ್ ಮಾಡ್ದಂಗಲ್ವಾ ಈ ಥರ?
ನೋಡಿ, ಯಾವುದೇ ಬೇರೆ ದೇಶದ ಧ್ವಜವನ್ನ ನಮ್ಮ ದೇಶದಲ್ಲಿ ಹಾರಿಸುವಂಥದ್ದು ತಪ್ಪು, ಅದನ್ನು ನಾನು ಕೂಡ ಖಂಡಿಸ್ತೇನೆ. ಆದರೆ ನಮ್ಮ ದೇಶದ ಬಗ್ಗೆ ಅಭಿಮಾನ ಇರುವಂಥವ್ರಿಗೆ ಇವತ್ತು ಸರ್ಕಾರಕ್ಕೆ ನೀವು ನೇರವಾಗಿ ಹೊಣೆಗಾರಿಕೆ ಮಾಡುವಂಥದ್ದು ಬೇಡ. ಇಲಾಖೆ ಅಧಿಕಾರಿಗಳಿದ್ದಾರೆ, ಪೊಲೀಸ್ ಇದ್ದಾರೆ, ಪೊಲೀಸ್ ಅವರು ಕ್ರಮ ತಗೋತಾರೆ, ಖಂಡಿತವಾಗಿ ಕ್ರಮ ತಗೋತಾರೆ. ಅದಕ್ಕೆ ಯಾಕೆ ಸರ್ಕಾರದ ಮೇಲೆ ಆರೋಪವನ್ನು ಹೊರಿಸ್ಬೇಕು?
ಸರ್, ಈಗ ನಿನ್ನೆ ಜಗದ್ಗುರುಗಳು ಹಾಲಿ CM
ಸಿದ್ದರಾಮಯ್ಯನವರಿಗೆ ನಾವು ಭಯ ಪಡುವಂತ ಪರಿಸ್ಥಿತಿ ಬಂದಿದೆ.
ನೋಡ್ರಿ, ಅವರು ಹತಾಶರಾಗಿ ಸ್ವಾಮೀಜಿಯವರು ಮಾತಾಡ್ತಾ ಇದ್ದಾರೆ. ಅವ್ರಿಗೆ ನಾನು ವಿನಂತಿ ಮಾಡ್ಕೋತೀನಿ, ನಾನು ನಮ್ಮ ಸಮಾಜದ ಗುರುಗಳಾಗಿ ಗೌರವ ರೀತಿಯಲ್ಲಿ ರಾಜಕಾರಣ ಮಾತಾಡೋದು ಬಿಟ್ಟು, ರಾಜಕಾರಣಿಗಳ ಹಿಂದೆ ಬೆನ್ನತ್ತೋದು ಬಿಟ್ಟು, ಇವರು ದಯವಿಟ್ಟು ಮಠದಲ್ಲಿ ಇರಲಿ, ಭಕ್ತರು ನೋಡಲಿ, ಸಮಾಜನ ನೋಡಲಿ. ಮೀಸಲಾತಿ ಕೊಡೋದಕ್ಕೆ ಪ್ರಮುಖ ಪಾತ್ರ ವಹಿಸಿದವನೇ ನಾನೇ. ಇವತ್ತು ಏನಾಗಿದೆ ಅದ್ರ ಬಗ್ಗೆ ಸತ್ಯಾಸತ್ಯತೆ ಜನರಿಗೆ ಗೊತ್ತಾಗಬೇಕು. ಸುಮ್ಮನೆ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡೋದು, ಅವ್ರಿಗೆ ಹೆದರೋದು ಬಂದಿದೆ. ಎಲ್ಲಿ ಎದುರಿಸಿದ್ದಾರೆ? ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾದ ಉತ್ತರ ಕೊಟ್ಟಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ. ಆ ತಡೆಯಾಜ್ಞೆ ಇವತ್ತು ಕಡೆಗಾಗುವವರೆಗೂ ಇವತ್ತು ಯಾವುದೇ ನಿರ್ಣಯ ಸರ್ಕಾರ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಸುಮ್ಮನೆ ಆರೋಪ ಮಾಡೋದು ಮುಖ್ಯಮಂತ್ರಿಗಳ ಮೇಲೆ. ಏನು ಇವರು ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಗೌರವ ಕೊಟ್ಟರು ಅಂತ ಹೇಳ್ತಾರಲ್ಲ, 2D 2C ಇವತ್ತೇನಾದ್ರು ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗ್ತಾ ಇದೆಯಾ ಹೇಳ್ರಿ ಆ ಸ್ವಾಮೀಜಿಗೆ? ಸುಮ್ಮನೆ ಮಾತಾಡೋದು, ಆರೋಪ ಮಾಡೋದು, ಮುಖ್ಯಮಂತ್ರಿ ಮೇಲೆ ತಪ್ಪು ಹೊರಿಸೋದು.
ಸಂತೋಷ ಮೊಬೈಲ್.
ಅವರು ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ತಡೆಯಾಜ್ಞೆ ಇದೆ, ಆ ತಡೆಯಾಜ್ಞೆ ಏನು ಇವತ್ತು ತೆರವುಗೊಂಡ ತಕ್ಷಣ ಸಭೆಯನ್ನು ಮಾಡಿ ಅಧಿಕಾರಿಗಳನ್ನು ಕರೆದು ಮೀಸಲಾತಿಯನ್ನು 2A ಮೀಸಲಾತಿ ನಾವು ಕೇಳಿದ್ದು. ಇವ್ರ ಥರ 2D 2C SCಗೆ ಒಪ್ಪಿಲ್ಲ. ಇವರೇ ಸ್ವಾಮಿಗಳು ಒಪ್ಕೊಂಡಿದ್ರು ಆ ಯತ್ನಾಳನ್ ಜೊತೆ ಸೇರಿಕೊಂಡು. ನಾವು ಒಪ್ಕೊಂಡಿದ್ದಿಲ್ಲ ಅದನ್ನ, ನಾವು ಹರಿದು ಹಾಕಿದ್ವಿ ಅವತ್ತು ಮೀಸಲಾತಿ ಬೇಡ ಅಂತೇಳಿ. ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ಕೊಂಡು ಕೊಟ್ಟಿದ್ರಲ್ಲ, ಅದಕ್ಕೆ ಬೇಡ ಅಂತ ಹೇಳಿದ್ವಿ ನಾವು. ಇವ್ರು ಮಾಡಿದ್ದು, ಒಪ್ಕೊಂಡಿದ್ದವ್ರು, ನಾನಲ್ಲ. ನಾವು ಯಾವತ್ತೂ ಒಪ್ಪಿಲ್ಲ. ಇವರು ಇದೇ ರೀತಿ ಮಾತಾಡೋದು ಬಿಟ್ಟು ಸಮಾಜವನ್ನು ಕಟ್ಟಲಿ, ಸಮಾಜಕ್ಕೆ ಮೀಸಲಾತಿ ಕೊಡಿಸುವಂಥ ಕೆಲಸ ಮಾಡೋದು ಬಿಟ್ಟು ಸುಮ್ಮನೆ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡೋದು, ರಾಜಕಾರಣ ಮಾಡೋದು, ಯಾರನ್ನೋ ಬೆಂಬಲ ಮಾಡಿ ಮಾತಾಡುವಂಥದ್ದು ಇದು ಸರಿಯಲ್ಲ ಅಂತ ನಾನು ಸ್ವಾಮಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಸೆಪ್ಟೆಂಬರ್ 22 ಟೈಮಲ್ಲಿ ಮತ್ತೆ ವಕೀಲರ ಮೂಲಕ ಅವರ
ಮತ್ತೆ ಹೋರಾಟ ಮಾಡ್ತೀನಿ ರೀ, ನನಗೆ ಗೊತ್ತಿದೆ ರೀ, ಹೋರಾಟದ ಮುಂಚೂತಿಯಲ್ಲಿ ನಾನು ಇದ್ದವನು. ಯಾರಿದ್ರು ಪಾದಯಾತ್ರೆ ಮಾಡಿದವ್ರು ಯಾರು? 200 750 ಕಿಲೋಮೀಟ್ರು ಕೂಡಲ ಸಂಗಮದಿಂದ ಬೆಂಗಳೂರುವರೆಗೂ.
ಅದನ್ನೇ ಅವತ್ತು ಮಾಡಿದವ್ರು ಇವತ್ತು ಮುಂಚೂಣಿಯಲ್ಲಿ ಬರಬೇಕು, ಧ್ವನಿ ಎತ್ತಬೇಕು ಅಂತಾನೆ ಹೇಳಕಂತ.
ನೋಡ್ರಿ ನೋಡ್ರಿ, ನಮ್ಗೆ ಗೊತ್ತೈತಿ. ಸುಮ್ಮನೆ ಯಾರೋ ಶಾಸಕರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತ ಆರೋಪ ಮಾಡೋದು ಇದು ಸರಿಯಲ್ಲ. ಒಂದು ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡೋದು ಬಂದ್ಲಿಕ್ಕೆ ಬಿಡ ಅಂತ ಹೇಳ್ತೀನಿ ಸ್ವಾಮಿಗಳಿಗೆ. ಯತ್ನಾಳ ಗುಲಾಮರ ಅಲ್ಲ ನಾವು ಯಾರು. ಯತ್ನಾಳ ಗುಲಾಮಗಿರಿ ಆದ್ರೆ ನಾವು ಯಾರು ಕೇಳೋದಿಲ್ಲ. ನಮ್ಮದೇ ಆದ ಸಂಘಟನೆ ಇದೆ, ನಾವು ಹೋರಾಟ ಮಾಡ್ತೀವಿ. ಸಮಾಜಕ್ಕೆ ಕಟ್ಟೋದು ಗೊತ್ತೈತಿ, ಸಮಾಜಕ್ಕೆ ಮೀಸಲಾತಿ ಕೊಡಿಸೋದು ನಮ್ಗೆ ಗೊತ್ತೈತಿ.
ಬಿಜೆಪಿ ಆಡಳಿತದಲ್ಲಿ
ಈ ಮುನಿರತ್ನಂದ ಏನ್ ಕತಿ ಕೇಳ್ತೀರಿ? ಒಂದು ಎರಡು ಇನ್ನು ನೋಡ್ರಿ, ಒಂದು ಇನ್ನೂ ಬರುತ್ತೆ.
ಅಲ್ಲ ಸರ್, ನಿಮ್ಮ ಸಚಿವರು ಕೃಷ್ಣ ಬೈರೇಗೌಡರು ಎಲ್ಲ ಬಿಜೆಪಿ ಅವ್ರನ್ನು ಹೆಚ್ಚಾಗಿ ಚೆಕ್ ಮಾಡ್ಸೋಣ ಅಂತ ಎಷ್ಟು.
ಹಾ, ಯಾರು
ಮುನಿರತ್ನ ಅವ್ರ ಜೊತೆ ಯಾರು ಸಂಪರ್ಕದಲ್ಲಿದ್ರು ಬಿಜೆಪಿ ಲೀಡರ್?
ತಪ್ಪೇನೈತಿ? ನಾನು ಹೇಳಿದ್ನಲ್ಲ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ DNAನೇ ಚೆಕ್ ಮಾಡಂತೀನಿ. ಇನ್ನೇನು HIV check ಮಾಡೋದು ಏನು ತಪ್ಪಿಲ್ಲ. ಚೆಕ್ ಮಾಡಲಿ ಬಿಜೆಪಿ ಅವ್ರದ್ದು ಎಲ್ಲಾರ್ದು.